ಚಿತ್ರ ಮಠ ಹಾಡು ತಪ್ಪು ಮಾಡಿದವರು ಯಾರವರೇ. ತಪ್ಪು ಮಾಡಿದವರು ಯಾರವರೇ, ತಪ್ಪೇ ಮಾಡಿದವರು ಎಲ್ಲೋರೇ. ಅಪ್ಪಿತಪ್ಪಿ ತಪ್ಪಾಗುತ್ತೆ, ಬೆಳ್ಳಿ ಕೂಡ ಕಪ್ಪಾಗುತ್ತೆ, ತಿಳಿದುಕೋ ದಾರಿ ಐತೆ. ತಪ್ಪು ಮಾಡೋರು ಯಾರವರೇ, ತಪ್ಪೇ ಮಾಡಿದವರು ಎಲ್ಲೋರೇ. ಘಮ ಘಮ ತಂಪು ತರೋ ಗಾಳಿ ಕೂಡ ಕಬ್ಬುನಾಥ ತರದಿಲ್ವಾ, ಪರಮ ಪಾವನ ಗಂಗೆಯಲ್ಲಿ ಕೂಡ ಹೆಣ್ಣುಗಳು ತೇಲೋದಿಲ್ವಾ. ಕಳ್ಳರನ್ನೆಲ್ಲ ಜೈಲಿಗೆ ಹಾಕೋದಾದರೆ ಭೂಮಿಗೆ ಬೇಲಿ ಹಾಕಬೇಕಲ್ವ, ಕಳ್ಳರನ್ನೆಲ್ಲ ಜೈಲಿಗೆ ಹಾಕಬೇಕಾದರೆ ಭೂಮಿಗೆ ಬೇಲಿ ಹಾಕಬೇಕಲ್ವ. ತೀರ್ಥ ಕುಡಿದಾದರೂ ಶೀತವಾಗಲ್ವ, ಮಂಗಳಾರತಿನೂ ಸುಡೋದಲ್ವ, ದೇವರುಗಳ ತಪ್ಪ ಮಾಡಲ್ವಾ. ಹೆಣ್ಣು ಹೊಣ್ಣು ಮಣ್ಣು ಮೂರಿಂದಲೇ ಎಲ್ಲರ ಎಡವಟ್ಟು, ನಿನ್ನ ಪಾಡಿಗೆ ನೀನಿರುದೆ ಬಿಟ್ಟು ಪರ ಸೊತ್ತಿಗಾಕೆ ಪಟ್ಟು. ಮಲ್ಲುಗಣ್ಣು ಇದ್ರೂ ತಪ್ಪಿಲ್ಲ, ಕಲ್ಲು ಕಣ್ಣು ಇರಬಾರ್ದು, ಮೆಲ್ಲುಗಣ್ಣು ಇದ್ರೂ ತಪ್ಪಿಲ್ಲ, ಕಲ್ಲು ಕಣ್ಣು ಇರಬಾರ್ದು. ಕಲಿದಾದರೆ ವಿದ್ಯೆ ಕಲಿ, ತೊರೆದು ಬಿಡು ಕೇಡು ಬುದ್ಧಿ, ಲದ್ದಿ ಬುದ್ಧಿ ಮಾಡು ಸುದ್ದಿ. ತಪ್ಪು ಮಾಡೋರು ಯಾರವರೇ, ತಪ್ಪೇ ಮಾಡಿದವರು ಎಲ್ಲೋರೇ. ನಾವು ನೀವು ಎಲ್ಲ ಒಂದೇ, ತಪ್ಪು ಮಾಡೋ ಕುರಿ ಮೊಂಡೆ, ತಿಳಿದಕ್ಕೂ ದಾರಿ ಐತೆ. ತಪ್ಪು ಮಾಡಿದವ್ರು ಯಾರವರೇ, ತಪ್ಪೇ ಮಾಡಿದವ್ರು ಎಲ್ಲೋರೇ. ಅಪ್ಪಿತಪ್ಪಿ ತಪ್ಪಾಗುತ್ತೆ, ಬೆಳ್ಳಿ ಕೂಡ ಕಪ್ಪಾಗುತ್ತೆ, ತಿಳ್ಕೋ ದಾರಿ ಐತೆ. Thank you so much. ಚಿತ್ರ ಹುಡುಗರು ಹಾಡು ಶಂಭೋ ಶಿವ ಶಂಭೋ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನ ಮೂರನೇ ಕಣ್ಣನ್ನು ಬಿಡಲಿ, ತಾಂಡವ ನಾಟಕ ಪ್ರಳಯ ಬರಲಿ, ಗಂಗೆ ನದಿಯ ಧುಮುಕಿ ಬರಲಿ, ಎದುರು ನೀರು ತಿರುಗೋ ನರ ನರ ನಾಡದಲ್ಲಿ ಮಿಂಚಿಗರಲಿ, ದಿಕ್ಕನ ಕಡಲಿಸಿ ತೋಳು ಬರಲಿ, ಸ್ನೇಹ ಪ್ರಾಣ ಮುಡಿಪಾಗಲಿ, ಗೆಲುವೆ ನಿನಗಿರಲಿ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಿವ ಶಂಭೋ ಶಿವ ಶಿವ ಶಂಭೋ. ನಾವೇನು ಒಂದೇ ಗರ್ಭ ಹಂಚಿಕೊಂಡರಲ್ಲ, ಸ್ನೇಹ ನಮ್ಮ ತಾಯಿ ಅಲ್ವೇ ಬೇಡ ಇಲ್ಲ. ನಿನಗೊಬ್ಬ ವೈರಿ ಅಂದರೆ ನನಗನು ವೈರಿಯವನು, ಈಗನು ಸ್ನೇಹ ಅಂದೇ ಬಾಳಲಿ ಮಂತ್ರ ಏನು. ಸಾವಿಗೂ ಹಂಚೋದಿಲ್ಲ ಸ್ನೇಹಕ್ಕೆ ಒಂದೇ ಕುಲ, ಸಾವಿಗೂ ಅಂಜೋದಿಲ್ಲ ಸ್ನೇಹಕ್ಕೆ ಒಂದೇ ಕುಲ. ಮನಸ್ಸಿದರೆ ಮಾರ್ಗ ಅನ್ನೋ ಹುಡುಗರು. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನ ಮೂರನೇ ಕಣ್ಣನ್ನು ಬಿಡಲಿ, ತಾಂಡವ ನಾಟಕ ಪ್ರಳಯ ಬರಲಿ, ಗಂಗೆ ನದಿ ಧುಮುಕಿ ಬರಲಿ, ಎದುರು ನೀ ತಿರುಗೋ ನರ ನರ ನಾಡದಲ್ಲಿ ಮಿಚ್ಚಿಗರಲಿ, ದಿಕ್ಕನ ಕಡಲಿಸಿ ತೋಳು ಬರಲಿ, ಸ್ನೇಹಕ್ಕೆ ಪ್ರಾಣ ಮುಡುಪಾಗಲಿ, ಗೆಲುವೆ ನಿನಗಿರಲಿ. ಶಂಭೋ ಶಿವ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಿವ ಶಂಭೋ ಶಿವ ಶಿವ ಶಂಭೋ.
ಓ ನಗುವಾಗೆ ಎಲ್ಲ ನೆಂಟ, ಅಳುವಾಗ ಯಾರೂ ಇಲ್ಲ, ಹೆಗಲಿಗೆ ಹೆಗಲು ನೀಡೋ ಈ ಸ್ನೇಹ ಹಂಗೇನಿಲ್ಲ. ಒಡ ಹುಟ್ಟಿದ್ರು ಕೂಡ ಬೆಳೆದಾಗ ಬೇರೆ ಬೇರೆ, ಒಡನಾಡು ಅಂದರೆ ಆಗಲ್ಲ ಬೇರೆ ಬೇರೆ. ಸ್ನೇಹಕ್ಕೆ ಸ್ನೇಹ ಒಮ್ಮೆ, ಪ್ರೀತಿಗೆ ಪ್ರೀತಿ ಒಂದೇ, ಸ್ನೇಹಕ್ಕೆ ಸ್ನೇಹ ಒಮ್ಮೆ, ಪ್ರೀತಿಗೆ ಪ್ರೀತಿ ಒಂದೇ. ಮನಸ್ಸಿದರ ಮಾರ್ಗ ಅನ್ನೋ ಹುಡುಗರು. ಸಂಭವೋ ಶಿವ ಶಿವ ಸಂಭವೋ ಶಿವ ಶಿವ ಸಂಭೋ ಸಂಭವೋ ಶಿವ ಶಿವ ಸಂಭವೋ ಶಿವ ಶಿವ ಸಂಭೋ ಸಂಭೋ ಶಿವ ಶಿವ ಸಂಭೋ ಶಿವ ಶಿವ ಸಂಭೋ. ಜಗದಂ ಜಗದಂ ಜಗದಮದಂ ಜಗದಂ ಜಗದಂ ಜಗದಮದಂ Shambho Shiva Shiva Shambho Shiva Shiva Shambho. Thank you so much. Chitra Hubballi ಹಾಡು ಇನ್ನೂ ಯಾಕೆ ಬರಲಿಲ್ಲ ಹುಬ್ಬಳ್ಳಿಯವ. ಇನ್ನೂ ಯಾಕೆ ಬರಲಿಲ್ವ ಹುಬ್ಬಳ್ಳಿಯವ, ವಾರದಾಗ ಮೂರು ಸತಿ ಬಂದು ಹೋಗವ. ಇನ್ನೂ ಯಾಕೆ ಬರಲಿಲ್ವ ಹುಬ್ಬಳ್ಳಿಯವ, ವಾರದಾಗ ಮೂರು ಸತಿ ಬಂದು ಹೋಗವ. ಆ ಇನ್ನೂ ಯಾಕೆ ಬರಲಿಲ್ಲ ಹುಬ್ಬಳ್ಳಿಯವ, ವಾರದಾಗ ಮೂರು ಸತಿ ಬಂದು ಹೋಗವ. ಹೌದೇನಾ? ಓ ಇನ್ನೂ ಯಾಕೆ ಬರಲಿಲ್ಲ ಹುಬ್ಬಳ್ಳಿಯವ, ವಾರದಾಗ ಮೂರು ಸತಿ ಬಂದು ಹೋಗವ. ನನ್ನ ಸಂಖ್ಯೆ ಬಾರಿ ಅಂದರೆ ಈ ಬೆಂಕಿ ಯಾಕವಿ, ಕುಂತರು ಓದೆಲ್ಲ ನನ್ನ ಚಿಂತೆ ಯಾಕವಿ. ಬಾರಿ ಜರದ ಬಾರಿ ರುಮಾಲ ಸುತ್ತಕೊಂಡವ, ತುಂಬ ಮೀಸೆ ತುಡ್ಕೋತು ಉಬ್ಬು ಆರ್ಸವ. ಉಬ್ಬು ಆರಿಸಿದ ಇದನ್ನು ಹೃದಯ ಕದ್ದಿಯಲ್ಲವಿ, ಬದಲಾಗಿ ನಿನ್ನ ಹೃದಯ ಕೊಟ್ಟು ನಡಿಯ ಮೇಲಕ್ಕಲ್ಲವಿ. ಮಾತು ಮಾತಿಗೆ ನಗು ನಗಸಿ ಆಡಿಸಿದವ, ಏನಾದರೂ ಏನು ಕಟ್ಟಿ ಆಡು ಆಡವ. ಇನ್ನು ಯಾಕೆ ಬರಲಿಲ್ವ, ಇನ್ನೂ ಯಾಕೆ ಬರಲಿಲ್ವ ಹುಬ್ಬಳ್ಳಿಯವ, ವಾರದಾಗ ಮೂರು ಸತಿ ಬಂದು ಹೋಗವ. Thank you so much. Chitra ಬೆಳ್ಳಿ ಕಾಲುಂಗರ ಹಾಡು ಮಾಮ ಮಾಮ ಚಂದ ಮಾಮ. ಮಾಮ ಮಾಮ ಚಂದ ಮಾಮ, ಚಂದೋಳಿಯನ್ನು ನಾನು ಚಂದವೇನು ನಿನಗೆ ನಾನು. ರಾಮ ರಾಮ ಗೊಂಬೆ ರಾಮ, ಕುಡಿ ಬೀಳು ಕರೆಯಾಗೆ ಬಂದು ಸೇರು ಕಣಿವೆಯಾಗೆ. ಮುಟ್ಟುದ ಜಡಿಯೇನು ನಾ ಇಟ್ಟುದ ಎಣೆದೇನು, ಸೇವಂತಿ ಮುಡಿದೇನು ಚಿನ್ನ. ಆಳ್ಗೆನಿಗರ್ಸಿನ ಕೈಗೂ ಗೋರಂಟಿ ಬರೆಸಿ ಆಳು ಹಾಸಿಗಾದಿನ ನಿನ್ನ. ರಾತ್ರಿ ಪೂರಾ ಕಾದು ಕಾದು ಯವಿ ಯವಿಯೋ ಕಾಣ್ತಾವೆಲ್ಲ ನಾಲ್ಕು ಐದು ಯವಿ ಯವಿಯೋ. ಯಾಕು ಕೂತೆ ಏನು ಚಿಂತೆ ಪ್ರೀತಿಸು ನನ್ನ. ಮಾಮ ಮಾಮ ಚಂದ ಮಾಮ, ಬಂದು ನೋಡು ಗೊಂಬೆ ರಾಮ, ತಂದು ನೋಡು ಪ್ರೀತಿ ಪ್ರೇಮ. ಮಾಮ ಮಾಮ ಚಂದ ಮಾಮ, ಬಂದು ನೋಡು ಗೊಂಬೆ ರಾಮ, ತಂದು ನೋಡು ಪ್ರೀತಿ ಪ್ರೇಮ. ಮೈಯಾಗ ಕಚುಗೋಲಿದ್ದೇನಪ್ಪ, ಚಳಿ ನಿಂದೇನ ಬಲುಲು ಗೆಳೆಯ. ಕಾಲಿಂದ ಬಿರುಬಿರು ತಲೆಗೆ ರೀತಿ ಹರ ಈ ಮತ್ತು ನರ ನರ ಗೆಳತಿ. ಮಿಂಚು ಮಿಂಚು ಕಣ್ಣು ನಂಚು ಯವಿ ಯವಿಯೋ, ಮೈಯ ಸೋಕಿ ಕಾದಿ ಹಂಚಿ ಯವಿ ಯವಿಯೋ. ಸೂತ್ರವಿಲ್ಲ ತಂತ್ರವಿಲ್ಲ ಪ್ರೇಮ ಮಂತ್ರ. ಮಾಮ ಮಾಮ ಚಂದ ಮಾಮ, ಚಂದ್ರೋಳಿಯನ್ನು ನಾನು ಚಂದವೇನು ನಿನಗೆ ನಾನು.
ನೆಕ್ಸ್ಟು ಒಂದೇ ಒಂದು ಕಣ್ಣೀರು. ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ, ನಿನ್ನ ನೋವು ಜೊತೆ ಎಂದು ನಾನಿರೋ ನಿನ್ನಾಣೆ. ರಾತ್ರಿ ಬೆನ್ನಿಗೆ ಬೆಲ್ಲಿನಗಲು, ಚಿಂತೆಯಿಂದೇ ಸಂತೋಷ ಇರಲು. ಒಂದೇ ಒಂದು ಕಣ್ಣ ಬಿಂದು ಜಾರಿದರು ನನ್ನಾಣೆ, ಚಿಂತೆಯಲ್ಲಿ ನನ್ನ ಮನ ತೋಡಿದರು ಮನ್ನಾಣೆ. ನೋವಿನ ಬಾಳಿನ ತೆರವ ಗೆಳೆಯ, ಪ್ರೇಮ ಜೋಡಿಗೆ ತಾಕದೆ ಪ್ರಳಯ. ಒಂದೇ ಒಂದು ಕಣ್ಣ ಬಿಂದು ಜಾರಿದರು ನನ್ನಾಣೆ, ನಿನ್ನ ನೋವು ಜೊತೆ ಎಂದು ನಾನಿರು ನಿನ್ನಾಣೆ. ದಾ ನಿನಗೂ ಗಂಗೆ ದಾ ಎಂದು ಕೂತರೆ, ಸುತ್ತು ಹಾಕೋ ಬೆಂಕಿ ತಾನ ತಾನೇ ಸುಟ್ಟರೆ. ದಾರಿ ತೋರೋ ನಾಯಕ ಒಂಟಿಕೊಂಡರೆ, ಧೈರ್ಯ ಇಲ್ಲ ಗುಂಡಿಗೆ ಮುಖವಾಗಿ ಹೋದರೆ. ಸೂರ್ಯನಿಲ್ಲ ಪೂರ್ವದಲ್ಲಿ ಚಂದ್ರನಿಲ್ಲ, ರಾತ್ರಿಯಲ್ಲಿ ದಾರಿ ಇಲ್ಲ, ಕಾಡಿನ ಆಸೆ ಇಲ್ಲ, ಬಾಳಿನಲ್ಲಿ ನಂಬಿಕೆ ತಾಳು ಅಂಜಿಕೆ ನೀಗುವ ಶೋಧನೆ ಸಮಯ ಚಿಂತಿಸು. ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ, ನಿನ್ನ ನೋವು ಜೊತೆ ಎಂದು ನಾನಿರೋ ನಿನ್ನಾಣೆ. Thank you so much. ಚಿತ್ರ ಹುಚ್ಚ ಟು ಹಾಡು ತುಂಬ ಪ್ರೀತಿಸೋ ಹುಡುಗಿಯರು. ತುಂಬ ಪ್ರೀತಿಸೋ ಹುಡುಗಿರು ಜಗವ ಮರೆಯುವರು, ಜಗವೇ ನನಗೆ ನನ್ನ ಹುಡುಗ ಎಂದು ಬದುಕುವರು. ಇವನೇ ಪ್ರೇಮಿ ನನಗೆ, ಅದಕ್ಕೆ ತುಂಬ ಸಲಿಗೆ. ಅರರೆ ಇವನು ಹುಚ್ಚ, ತುಂಬ ಪ್ರೀತಿಸೋ ಹುಡುಗಿರು ಜಗವ ಮರೆಯರು. ಬೀಸುವ ಗಾಳಿ ಕೇಳಿ ಅವನು ಸಿಕ್ಕಿದ ವೇಳೆ, ಯಾತೆ ಕೇಳಲಿ ಇನ್ನು ನನ್ನ ಪ್ರೀತಿ. ತಿಳಿದವರು ತಿಳಿದ ಹಾಗೆ ನಟಿಸಬೇಡ, ಅವನ ಬಳಿಗೆ ಹೋಗಿ ನಿನ್ನ ಎಲೆಲೆ ಮೋಡ. ಹೃದಯ ತಾಳ ತುಂಬ ಪ್ರೀತಿಸೋ ಹುಡುಗಿರು ಜಗವ ಮರೆಯರು. ಲ ಲ ಲ ಲ ಲ ಲ ಲ ಲ ಏ. ಕಣ್ಣಲ್ಲಿ ಕಣ್ಣಿನಿಟ್ಟು ನೋಡು, ಅಲ್ಲಿಂದ ನಿನ್ನ ಚಿತ್ರವ ರೆಪ್ಪೆ ಬಡಿದಂತೆ ಕಾಯುವೆನು. ಹೃದಯದ ಪರದೆ ಬಿಡಿಸಿ ಓದು ಗೆಳೆಯ, ಪ್ರೀತಿಗಾಗಿ ಪ್ರೀತಿಯಿಂದ ಪ್ರೀತಿಸುವ ವಿಷಯ ನೋಡೋಕೋ ಸರಿಯ. ತುಂಬ ಪ್ರೀತಿಸುವ ಹುಡುಗಿಯರು ಜಗವ ಮರೆಯರು, ಜಗವೇ ನನಗೆ ನನ್ನ ಹುಡುಗ ಎಂದು ಬದುಕುವರು. ಇವನೇ ಪ್ರೇಮಿ ನನಗೆ, ಅದಕ್ಕೆ ತುಂಬ ಸಲಿಗೆ. ಅರೆ ಅರೆ ಇವನು ಹುಚ್ಚು. Thank you so much. ಚಿತ್ರ ಕದಂಬ ಹಾಡು ಯಾಮಿನಿಯ. ಯಾರಮ್ಮ ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ.
ನಿನ್ನ ಚಂದವು ಚಂದ ಯಾಮಿನಿ, ನಿನ್ನ ಮುಗುಳ್ನಗು ಚಂದ ಯಾಮಿನಿ, ನಿನ್ನ ಸ್ಪರ್ಶವು ಚಂದ ಯಾಮಿನಿ ಯಾಮಿನಿ ಯಾಮಿನಿ, ನಿನ್ನ ಬಿಂಕವು ಚಂದ ಯಾಮಿನಿ, ನಿನ್ನ ನಯನಾಚಿಕೆ ಚಂದ ಯಾಮಿನಿ, ಪಿಸುಕಾಟವು ಚಂದ ಯಾಮಿನಿ ಯಾಮಿನಿ ಯಾಮಿನಿ, ಯಾರಮ್ಮ ನೀನು ಯಾಮಿನಿ. ನಕ್ಕರಿಗೆ ಚಂದನ ಸ್ಫೂರ್ತಿ, ನಡೆದರೆ ನವಲಿಗಳಿಗೆ ಸ್ಫೂರ್ತಿ, ಆಡು ಕೋಗಿಲೆಗೆ ಸ್ಫೂರ್ತಿ, ನುಡಿದರೆ ಅರಗನಿಗೆ ಸ್ಫೂರ್ತಿ, ನಿಂತರೆ ಸೂರ್ಯನಿಗೆ ಸ್ಫೂರ್ತಿ, ನಡೀತರೆ ರಾಮನಿಗೆ ಸ್ಫೂರ್ತಿ. ಹೆಣ್ಣಿನ ವಿಷಯದಲ್ಲಿ ಇವನು ನಮ್ಮ ಕರ್ನಾಟಕ ಸ್ಫೂರ್ತಿ. ಸೌಂದರ್ಯ ಅನ್ನೋದು ಹೆಣ್ಣಿಗೆ ಸ್ವಂತ, ಈ ಸೌಂದರ್ಯ ನಿನ್ನದೆಂತ ಗೊತ್ತಾ ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ವಯಸ್ಸಿಗೆ ಕಿವಿಗಳ ಕೇಳುವುದು, ಚೆಲುವಿಗೆ ಕಂಗಳ ಕಾಣಿಸುವುದು, ಮನಸ್ಸಿಗೆ ಎಸೆತ ಗಂಧವಿದು, ಜನ್ಮಕ್ಕೂ ಮರೆಯದ ಬಂಧವಿದು, ಬಾಲ್ಯ ಸಾವಿತಿರವಿದೆ, ಎಲ್ಲ ಪ್ರೀತಿಗೆ ಗುರುತಿದೆ, ಪ್ರೀತಿ ಹೃದಯ ಇಲ್ಲಿರಲು ಯೋಚಿಸುವ ಸಮಯ ಎಲ್ಲಿದೆ, ಈ ಭೂಮಿ ತಿರುಗೋದು ಏಕಂತ ಗೊತ್ತಾ, ನೀ ಕುಣಿಯಲು ಕಾಲಿಗೆ ಸುತ್ತಾ ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ನಿನ್ನ ಚಂದವು ಚಂದ ಯಾಮಿನಿ, ನಿನ್ನ ಮುಗುಳು ಚಂದ ಯಾಮಿನಿ, ನಿನ್ನ ಸ್ಪರ್ಶವು ಚಂದ ಯಾಮಿನಿ ಯಾಮಿನಿ ಯಾಮಿನಿ, ನಿನ್ನ ಬಿಂಕವು ಚಂದ ಯಾಮಿನಿ, ನಿನ್ನ ನಾಚಿಕೆ ಚಂದ ಯಾಮಿನಿ, ಪಿಸುಕಾಟವು ಚಂದ ಯಾಮಿನಿ ಯಾಮಿನಿ ಯಾಮಿನಿ, ಯಾರಮ್ಮ ನೀನು ಯಾಮಿನಿ. Thank you so much.